ಹಾಯ್, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ ಇವತ್ತು ಈ ಒಂದು ಮಾಡ್ತಾ ಇದ್ದೇನೆ. ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ಮಾರ್ಚ್ 1ರಿಂದ ಮಾರ್ಚ್ 20 ದ್ವಿತೀಯ PUCಯ ಫೈನಲ್ ಎಕ್ಸಾಮ್ ನಡೆಸಲಾಗುವುದಂತ ಫೈನಲ್ ನಿಮಗೆ ಟೈಮ್ ಟೇಬಲ್ ರಿಲೀಸ್ ಮಾಡಿದ್ದಾರೆ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ. ಯಾವ ದಿನಾಂಕದಲ್ಲಿ ಯಾವ ಪರೀಕ್ಷೆ ಇದೆ ಅಂತ ಆಲ್ರೆಡಿ ನಾನು ಡಿಸ್ಕಷನ್ ಮಾಡಿದ್ದೇನೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೇನೆ. ನಿನ್ನೆ ಒಂದು ಪ್ರೀವಿಯಸ್ ಡೇನಲ್ಲಿ ವಿಡಿಯೋ ಹಾಕಿದೆ. ಕೆಳಗಡೆ ಕಮೆಂಟ್ ಬಾಕ್ಸ್ನಲ್ಲಿ ಲಿಂಕ್ ಇದೆ, ಎಲ್ಲ ವಿದ್ಯಾರ್ಥಿಗಳು ಹೋಗಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ಎಕ್ಸಾಮ್ಗಳು ಸಮೀಪ ಬರ್ತಾ ಇದೆ. ಈ ಒಂದು ಫೆಬ್ರವರಿ ಮಂತ್ ಅಷ್ಟೇ ಉಳಿದಿದೆ ನಿಮ್ಮ ಹತ್ರ. ಇವಾಗ ಜನವರಿ 15 ಡೇಸ್ ನೀವು ಕಂಪ್ಲೀಟ್ ಮಾಡಿದರೆ ಇನ್ನು 15 ಡೇಸ್ ಅಷ್ಟೇ ಇದೆ. ಸೊ ಇಲ್ಲಿ ಫೆಬ್ರವರಿ ಒನ್ ಮಂತ್ ಇದೆ ನಿಮಗೆ, ಆಯಿತಾ? ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, ಇವಾಗ ಜನವರಿ 26 ಇಲ್ಲಾಂದರೆ ಜನವರಿ 16ಕ್ಕೆ ಇಲ್ಲಾಂದರೆ 20ಕ್ಕೆ ಪ್ರಿಪೇಟರಿ ಎಕ್ಸಾಮ್ಗಳು ನಡೆಸ್ತಾರೆ. ಆ ಪ್ರಿಪೇಟರಿ ಎಕ್ಸಾಮ್ ಪೇಪರ್ಗಳು ಕಲೆಕ್ಟ್ ಮಾಡ್ಕೊಳ್ಳಿ, ನಿಮಗೆ ತುಂಬಾ ಯೂಸ್ ಆಗುತ್ತೆ. ಪ್ಲಸ್ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3, ಅದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ, ನೀವು ಅಭ್ಯಾಸ ಮಾಡಲೇಬೇಕಾಗಿರುತ್ತೆ. ನಾನು ಆಲ್ರೆಡಿ ಪ್ಲೇಲಿಸ್ಟ್ನಲ್ಲಿ ಹಾಕಿದ್ದೇನೆ ಎಲ್ಲ model question paper key answer ಮಾಡಿ, ಅಂದರೆ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3. ಮತ್ತು ಆಲ್ರೆಡಿ ನಾನು 80 ಡಿವೈಡ್ ಬೈ 80 ಏನು ವಿಡಿಯೋ ಹಾಕಿದ್ದೀನಲ್ಲ, ಅದು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲ ವಿದ್ಯಾರ್ಥಿಗಳು ನೋಡ್ತಾ ಇದ್ದಾರಲ್ಲ, ಅದು ಸಾಕು. ಮತ್ತು ಸೈನ್ಸ್ ಎಲ್ಲ ವಿದ್ಯಾರ್ಥಿಗಳಾಗಿರ್ಬೋದು, ಬೇರೆ ಬೇರೆ ಸಬ್ಜೆಕ್ಟ್ಗಳು ನಾನು ಎಕ್ಸಾಮ್ ಸಮೀಪ ಬಂದಾಗ ನಾನು ನಿಮಗೆ ಲೈವ್ ಕ್ಲಾಸ್ನಲ್ಲಿ ಅಪ್ಡೇಟ್ಗಳು ಕೊಡ್ತಾ ಇರ್ತೇನೆ ಮತ್ತು ಲೈವ್ ಸೆಷನಲ್ಲಿ ಬಂದು ನಾನು ನಿಮಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ವಿತ್ ಆನ್ಸರ್ ಮುಖಾಂತರ ಡಿಸ್ಕಷನ್ ಮಾಡ್ತಾ ಇರ್ತೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ? ಇವಾಗ ನೋಡಿ, ಫೆಬ್ರವರಿ 1 ಮಂತ್ ಇದೆ. ಇವಾಗ ಏನೇನೆಲ್ಲ ಓದಿರಲ್ಲ ಅದು ರಿವಿಷನ್ ಮಾಡ್ತಾ ಇರಬೇಕು ಇವಾಗ. ಸೊ ಇವಾಗ ನೀವು ನೀವು ಕ್ವಶನ್ಸ್ಗಳು ಓದಕ್ಕೆ ಹೋಗ್ಬೇಡ್ರಿ. ಅಂದರೆ ಇವಾಗ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಮತ್ತು ಅದೇ ರೀತಿ ಪ್ರಿಪೇಟ್ರಿ ಈ ಪೇಪರ್ಗಳನ್ನು ಸೊಲ್ಯೂಷನ್ ಮಾಡಿ, ರಿವಿಷನ್ ಆಗುತ್ತೆ ನಿಮಗೆ. ಫೈನಲ್ ಎಕ್ಸಾಮ್ ಸಮೀಪ ಬಂದಾಗ ಏನಿದೆಯಲ್ಲ ರಿವಿಷನ್ನೇ ಮಾಡಬೇಕು ನೀವು, ಆಯಿತಾ? ಸೊ ಸುಮ್ಮನೆ ಮತ್ತೆ ಎಲ್ಲ ಸಿಲೆಬಸ್ ಓದುವ ಅವಶ್ಯಕತೆ ಇಲ್ಲ. ಒನ್ಲಿ ರಿವಿಷನ್ ಏನು ಮಾಡಬೇಕು, ಈ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಪ್ಲಸ್ ನಾನು 80 ಡಿವೈಡ್ ಬೈ 80 ಏನು ವಿಡಿಯೋ ಹಾಕಿದ್ದೀನಲ್ಲ ಅದಷ್ಟೇ ನೋಡ್ಕೊಳ್ಳಿ. ಇಲ್ಲಾಂದರೆ ನಾನು 80 ಡಿವೈಡ್ ಬೈ 80 ವಿಡಿಯೋ ಕೆಳಗಡೆ PDFಗಳು ಕೊಟ್ಟಿದ್ದೆ ನಾನು ನಿಮಗೆ, ಟೆಲಿಗ್ರಾಮ್ನಲ್ಲಿ ಕೂಡ ಹಾಕಿದ್ದೀನಿ, ಅದಷ್ಟೇ ವಿಡಿಯೋ ನೋಡ್ಕೊಂಡ್ರು ಕೂಡ ಓಕೆ. ಸೊ ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳೋದೇನೆಂದರೆ, ನಾನು ಏನು ವಿಡಿಯೋಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೇನೆ ಅದಷ್ಟೇ ನೋಡ್ಕೊಳ್ಳಿ ಮತ್ತು ಪ್ಲೇಲಿಸ್ಟ್ನಲ್ಲಿ ಎಲ್ಲ ವಿಡಿಯೋಗಳು ಅದಾವೆ, ಅಲ್ಲಿ ಹೋಗಿ ನೋಡ್ಕೊಳ್ಳಿ, ಅದಷ್ಟೇ ಓದ್ಕೊಳ್ಳಿ, ಆಯಿತಾ? ಮತ್ತು ಫ್ರೆಷರ್ಸ್ ಎಲ್ಲ ವಿದ್ಯಾರ್ಥಿಗಳು ಇವಾಗ ಆಲ್ರೆಡಿ ನೀವು ಕೂಡ ಸ್ವಲ್ಪ ಕಾಲೇಜಿನಲ್ಲಿ ಓದಿರ್ತೀರಾ, ಇಲ್ಲಿ ಬಂದು ಸ್ವಲ್ಪ ನೀವು ರಿವಿಷನ್ ಮಾಡಬೇಕು ಇವಾಗ ಫೆಬ್ರವರಿನಲ್ಲಿ. ಮತ್ತು ಪ್ರೈವೇಟ್ ಎಲ್ಲ ವಿದ್ಯಾರ್ಥಿಗಳು ಕೂಡ ಇಲ್ಲಿ ಅಪ್ಲೈ ಮಾಡ್ಕೊಳ್ಳಿ, ಆಯಿತಾ? ಫೆಬ್ರವರಿನಲ್ಲಿ ಸ್ವಲ್ಪ ರಿವಿಷನ್ ಮಾಡಬೇಕು ಹೆಚ್ಚಾಗಿ. ಸೊ ಫಾಲ್ತು ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ಬಹಳಷ್ಟು ನೀವು ಇವಾಗ ಟೈಮ್ ವೇಸ್ಟ್ ಮಾಡಿದರೆ ಹಿಂದ್ಗಡೆ ಮಾಡಿದರೋ ಅಥವಾ ಇಲ್ಲೋ ನನಗೆ ಗೊತ್ತಿಲ್ಲ, ಬಟ್ ಈ ಬಾರಿ ಫೆಬ್ರವರಿ ಬರುತ್ತಲ್ಲ, ಸೊ ಅಲ್ಲಿ ನೀವು ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗಬೇಡ್ರಿ, ಆಯಿತಾ? ಯಾಕೆಂದರೆ ಎಕ್ಸಾಮ್ ಸಮೀಪ ಬರ್ತಾ ಇದೆ, ಇವಾಗ ಮಾರ್ಚ್ನಲ್ಲಿ ಎಕ್ಸಾಮ್ ಇದೆ. ಸೊ ಎಕ್ಸಾಮ್ ಸಮೀಪ ಬಂದಾಗ ಏನಿದಿಲ್ಲ, ಸ್ವಲ್ಪ ನಿಮ್ಮ ಕೆಲಸಗಳು ಸ್ವಲ್ಪ ದೂರ ಇಟ್ಟು ನೀವು ಗಮನ ಕೊಡಿ ಅಭ್ಯಾಸ ಮೇಲೆ, ಸ್ವಲ್ಪ ಸ್ಕೋರ್ ಕೂಡ ಆಗುತ್ತೆ, ಜಸ್ಟ್ ಪಾಸ್ ಕೂಡ ಆದರೂ ಕೂಡ ಓಕೆ, ಒಟ್ಟಾರೆ ಪಾಸ್ ಆಗಿ ದ್ವಿತೀಯ PUCಯ ಸ್ಟ್ರೀಮ್ ಒಂದು, ಆಯಿತಾ? ಸೆಕೆಂಡ್ PUC ತೆರಗಡೆ ಆದರೆ ಸೊ ಮತ್ತೆ ಡಿಗ್ರಿ ಹೋಗ್ತೀರಾ, ಸೊ ಓಕೆ, ಅದು ಬೇರೆ ವಿಷಯ. ನಾನು ಏನು ಹೇಳಿದಿನಲ್ಲ, ಈ ಮಾದರಿ ಪ್ರಶ್ನೆ ಪತ್ರಿಕೆಗಳು ನಿಮಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುತ್ತೆ. ನಾನು 80 ಡಿವೈಡ್ ಬೈ 80ನಲ್ಲಿ ಬ್ಲೂ ಪ್ರಿಂಟ್ ನಾನು ನಿಮಗೆ ಹೇಳ್ಕೊಟ್ಟಿದ್ದೇನೆ. ಸೊ ನೀವು 3 ಬ್ಲೂ ಪ್ರಿಂಟ್ ಫಾಲೋ ಮಾಡುವ ಅವಶ್ಯಕತೆ ಏನಿಲ್ಲ. ನಾನು ಪ್ಲೇಲಿಸ್ಟ್ನಲ್ಲಿ ವಿಡಿಯೋಗಳು ಹಾಕಿದ್ದೇನೆ. ಸೊ ಎಲ್ಲ ವಿದ್ಯಾರ್ಥಿಗಳು ಅಲ್ಲಿ ಹೋಗಿ ವಿಡಿಯೋಗಳು ನೋಡ್ಕೊಳ್ಳಿ, ಪ್ಲೇಲಿಸ್ಟ್ನಲ್ಲಿ ಇದೆ. 80 ಡಿವೈಡ್ ಬೈ 80 ವಿಡಿಯೋನಲ್ಲಿ ನಾನು ಬ್ಲೂ ಪ್ರಿಂಟ್ ಎಕ್ಸ್ಪ್ಲೇಷನ್ ಮಾಡಿದ್ದೇನೆ. ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಬೋತ್ ಮೀಡಿಯಂ ಎಲ್ಲ ವಿದ್ಯಾರ್ಥಿಗಳಿಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಟ್ಟಿದ್ದೇನೆ. ಮತ್ತು ಇನ್ನೊಂದೇನು, ಈ ಪ್ರಿಪೇಟರಿ ಎಕ್ಸಾಮ್ ಮತ್ತು ಅದೇ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಬಹಳ ಲಿಂಕ್ ಇರುತ್ತೆ ಇದು, ಆಯ್ತಾ? ಇದಷ್ಟೇ ಓದ್ಕೊಳ್ಳಿ. 1 ಅಂಕದ ಪ್ರಶ್ನೆಯಲ್ಲಿ ಆಗಿರ್ಬೋದು, 2 ಅಂಕದ ಪ್ರಶ್ನೆಯಲ್ಲಿ ಆಗಿರ್ಬೋದು ಮತ್ತು ಐದಾರು ವಾಕ್ಯಗಳಲ್ಲಿ ಉತ್ತರಿಸೋ ಪ್ರಶ್ನೆಗಳಾಗಿರ್ಬೋದು. ಓವರ್ ಆಲ್ ನಿಮಗೆ ಇದರೊಳಗಿಂದು ಕ್ವಶನ್ಸ್ಗಳು ನಿಮಗೆ ಫೈನಲ್ ಎಕ್ಸಾಮ್ನಲ್ಲಿ ಬರುತ್ತೆ, ಆಯಿತಾ? ಈ ಎರಡು ಮಾದರಿ ಪ್ರಶ್ನೆ ಪತ್ರಿಕೆ ಬಹಳ ಲಿಂಕ್ ಇರುತ್ತೆ ಫೈನಲ್ ಎಕ್ಸಾಮ್ಗೆ, ನೆನಪಿನಲ್ಲಿ ಇಟ್ಕೊಳ್ಳಿ, ಆಯಿತಾ? ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3, ಆಯಿತಾ? ಮತ್ತು ಅದೇ ರೀತಿ ಪ್ರಿಪೇಟರಿ ಮಾಡಲ್ ಕ್ವಶನ್ ಪೇಪರ್ಗಳು. ಸೊ ಇದಷ್ಟು ನೀವು ಅನಲೈಸ್ ಮಾಡಿದರೆ ಸಾಕು, ಫೈನಲ್ ಎಕ್ಸಾಮ್ನಲ್ಲಿ ಡೆಫಿನೆಟ್ಲಿ ಪಾಸ್ ಆಗ್ತೀರಾ, ಆಯಿತಾ? ಇದಷ್ಟೇ ಅಭ್ಯಾಸ ಮಾಡಿ. ಮತ್ತು ನಾನು ಲೈವ್ ಸೆಷನಲ್ಲಿ ಬಂದು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಕೊಡ್ತಾ ಇರ್ತೇನೆ. 80ಕ್ಕೆ 80 ಇಂಪಾರ್ಟೆಂಟ್ ಕ್ವಶನ್ಸ್ಗಳು ಯಾವುದು ವಿತ್ ಆನ್ಸರ್ ಮುಖಾಂತರ ನಾವು ಡಿಸ್ಕಷನ್ ಮಾಡ್ತಾ ಇರ್ತೀವಿ. Education Kannada YouTube ಚಾನಲ್ನಲ್ಲಿ ಲೈವ್ ಕ್ಲಾಸಸ್ಗಳು ನಾನು ತೆಗೆದುಕೊಳ್ತಾ ಇರ್ತೀನಿ. ಸಾಯಂಕಾಲ ಎಲ್ಲ ವಿದ್ಯಾರ್ಥಿಗಳು ನೋಡ್ತಾ ಇರಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ಸೊ ಎಕ್ಸಾಮ್ ಸಮೀಪ ಬಂದಾಗ ಏನಿದೆಯಲ್ಲ, ಈ ರೀತಿಯಲ್ಲಿ ನೀವು ರಿವಿಷನ್ ಮಾಡಬೇಕು, ಅತಿ ಹೆಚ್ಚು ರಿವಿಷನ್ ಮಾಡಿ. ಮತ್ತು ಅದೇ ರೀತಿ ಈ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಏನು ಕ್ವಶನ್ಸ್ಗಳು ಅದಾವಲ್ಲ, ಅವೆಲ್ಲ ನೀವು ಅದಕ್ಕೆ ಆನ್ಸರ್ಗಳನ್ನು ನೋಡ್ಕೊಳ್ಳಿ, ಹೇಗೆ ಆನ್ಸರ್ ಬರೀಬೇಕು. ಇವಾಗ ಕನ್ನಡದಲ್ಲಿ ಕೆಲವರು ಸಂದರ್ಭ ಪ್ರಶ್ನೆಗಳು ಆನ್ಸರ್ ಮಾಡೋಕ್ಕೆ ಬರಲ್ಲ. ಸೊ ಮೊದಲಿಗೆ ಆಯ್ಕೆ ಆಪ್ಷನ್ ಹಾಕಬೇಕು, ಆಮೇಲೆ ಸಂದರ್ಭ ಹಾಕಬೇಕು, ಆಮೇಲೆ ವಿವರಣೆ ಹಾಕಬೇಕು. ಸೊ ಹೀಗೆ ಎಲ್ಲ ಆಪ್ಷನ್ಸ್ಗಳು ಹಾಕಿ ಬರೀಬೇಕು. ಮತ್ತು ಕೆಲವೊಂದು ಕ್ವಶನ್ಸ್ಗಳಿಗೆ ಪಾಯಿಂಟ್ಸ್ಗಳು ಬರುತ್ತೆ, ಆ ಪಾಯಿಂಟ್ಸ್ಗಳು ಹಾಕಿ ಎಕ್ಸ್ಪ್ಲೇಷನ್ ಮಾಡಬೇಕು, ಆಯಿತಾ? ಸೊ ಇವಾಗ 5 ಅಂಕದ ಪ್ರಶ್ನೆ ಆಗಿರಬಹುದು ಮತ್ತು 10 ಅಂಕದ ಪ್ರಶ್ನೆ ಆಗಿರ್ಬೋದು, ಅದರೊಳಗೆ ಪಾಯಿಂಟ್ಸ್ಗಳು ಬರುತ್ತೆ, ಪಾಯಿಂಟ್ಸ್ಗಳು ಹಾಕಿ ಎಕ್ಸ್ಪ್ಲೇಷನ್ ಮಾಡಬೇಕು. ಮೊದಲಿಗೆ ಪೀಠಿಕೆ ಹಾಕಬೇಕು, ಲಾಸ್ಟ್ಗೆ ಉಪಸಂಹಾರ ಹಾಕ್ರಿ, ಇಲ್ಲಾಂದರೆ ನಡೆಯುತ್ತೆ. ಸೊ ಈ ರೀತಿಯಲ್ಲಿ ಸೊ ಪಾಯಿಂಟ್ಸ್ಗಳು ಬೈಹಾರ್ಟ್ ಮಾಡಿ, ಯಾಕಂದರೆ ಇವಾಗ ಟೈಮ್ ಇದೆ ನಿಮಗೆ ಫೆಬ್ರವರಿ 1 ಮಂತ್. ಇವಾಗ ನೀವು ಎಷ್ಟು ರಿವಿಷನ್ ಮಾಡ್ತೀರಾ, ಎಷ್ಟು ನೋಡ್ತೀರಾ ನೋಡಿ, ಪ್ರತಿಯೊಂದು ಪ್ರಶ್ನೆಗಳ ಆನ್ಸರ್ ಮತ್ತು ಪಾಯಿಂಟ್ಸ್ಗಳು ಎಲ್ಲ ನೀವು ನೋಡೋದ್ರಿಂದ ಈ ಒಂದು ಫೆಬ್ರವರಿ ಮಂತ್ನಲ್ಲಿ ಎಲ್ಲ ನೋಡೋದ್ರಿಂದ ನಿಮಗೆ ಮಾರ್ಚ್ ಎಕ್ಸಾಮ್ನಲ್ಲಿ ರಿಮೆಂಬರ್ ಆಗೇ ಆಗುತ್ತೆ. ಆ ಪಾಯಿಂಟ್ಸ್ ಅಂದರೆ ಆ ಒಂದು ಪ್ರಶ್ನೆಯ ಆನ್ಸರ್ ನಿಮಗೆ ಗೊತ್ತಾಗ್ಬಿಡುತ್ತೆ, ಪಾಯಿಂಟ್ಸ್ಗಳು ಏನೇನಿದೆ, ಏನೇನು ನಾನು ಆನ್ಸರ್ ಮಾಡಬೇಕು ಎಲ್ಲ ಗೊತ್ತಾಗ್ಬಿಡುತ್ತೆ. ಸೊ ಅದಕ್ಕೆ ಕನೆಕ್ಟ್ ಆಗಿರಿ ಸ್ಟಡಿ ಜೊತೆ, ಇವಾಗ ಟೈಮ್ ವೇಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಶೇರ್ ಮಾಡಿ. ನನ್ನ ವಿಡಿಯೋಗಳು ಕೂಡ ಬರ್ತಾ ಇರುತ್ತೆ ಯೂಟ್ಯೂಬ್ನಲ್ಲಿ, ಎಲ್ಲ ವಿದ್ಯಾರ್ಥಿಗಳು ನೋಡ್ತಾ ಇರಿ. Thank you so much.